ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಸಂಚಿಕೆ ಶುರುವಿಗೆ ನಮ್ಮ ಶಾಂತಿ ರೀ ನೋಡ್ರಿ ಅವನು ಹಂಗೆ ಯಾಕೆ ನಾನು ದುರ್ಗುಟ್ಕೊಂಡು ನೋಡ್ತಾ ಇದ್ದಾನೆ ಅವನು ಅಂತ ರಂಗನಾಥ್ ಅವ್ರಿಗೆ ಹೇಳ್ತಾರೆ. ಆವಾಗ ರಂಗನಾಥ್ ಅವರು ಸುಮ್ಮನಿರೋ ಸೂರ್ಯ, ಯಾಕೆ ಅವ್ರನ್ನ ಕಾಲು ಕಾಲು ಎಳಿತಿ ಹಾಕಿದ್ದು ಅಂದಾಗ, ಅಲ್ಲ ಅಪ್ಪ, ರಂಗನ ಪುತ್ರ ಮನೋಜ, ಶಾಂತಿಯ ಪುತ್ರ ಮನೋಜ, ಅಯ್ಯೋ ಸುಮ್ಮನಿರೋ, ಸ್ವಲ್ಪ ಸುಮ್ಮನಿರೋಕ್ಕಾಗುತ್ತಾ ಇಲ್ವಾ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆವಾಗ ಸೂರ್ಯನಿಗೊಂದು ಕಾಲ್ ಬರುತ್ತೆ, ಫೋನಲ್ಲಿ ಮಾತಾಡಬೇಕಂತ ಸೂರ್ಯ ಹೊರಗಡೆ ಹೋಗ್ತಾನೆ. ಈ ಕಡೆ ಶಾಂತಿ ತನ್ನ ಡ್ಯಾನ್ಸ್ ಕ್ಲಾಸಿಗೆ ಬಂದು ಚಿಪ್ಸನ್ನು ತಿಂತಾ ಕುಂತಿರ್ತಾರೆ. ಅವಾಗ ಕಸ್ತೂರಿ, ಅಲ್ಲ ಕಣೆ ನಿಮ್ಮ ಮನೇಲಿ ಯಾವಾಗವಾಗ ವೃತ ಪೂಜೆ ಆಗ್ತಾ ಇರುತ್ತೆ ಬಿಡೆ ಅಂದಾಗ, ಹೌದು ಕಣೆ ಆಗ್ತಾ ಇದೆ, ಆದರೆ ಈಗ ಪೂಜೆನ ರೋಹಿಣಿ ಶ್ರುತಿ ಮಾಡಿದರೆ ನಂಗೆ ಸಂತೋಷ ಇತ್ತು, ಆದರೆ ಮೀನಾ ಮಾಡ್ತಾ ಇದ್ದಾಳೆ ಬಿಡೆ, ಮೂರು ದಿನ ಪೂಜೆ ಅಂತೆ, ಅದಕ್ಕೆ ಗೋಶಾಲನ ಕರೆಸ್ತಾ ಇದ್ದಾಳೆ ಕಣೆ ಹಾಡು ಹಾಡೋಕ್ಕೆ ಅಂದಾಗ, ಹೌದಾ ಹಾಗಾದರೆ ಕಡುಬು ಅದು ತಿನ್ಕೊಂಡು ಸ ಈ ಗೋಶಾಲನ ಸಾಂಗ್ ಕೇಳೋಕೆ ನಾನು ಬರ್ತೀನಿ ಕಣೆ ಅಂದಾಗ ಶಾಂತಿ, ಅಯ್ಯೋ ಯಾರೇ ಅದು, ನಾನೇ ಗೋಶಾಲು, ನಾನೇ ಹಾಡೋದು, ಬೇಕಾದ್ರೆ ಈಗ ಒಂದು ಟ್ರಯಲ್ ಬಿಡಲಾ ನಿನಗೆ ಅಂತ ಅಂತಾಳೆ. ಪಾಪ ಕಸ್ತೂರಿ ನಿಜವಾಗಿ ಶ್ರೇಯಾ ಘೋಷಾಲೇ ಬರ್ತಾ ಇದ್ದಾಳೆ ಅಂದ್ಕೊಂಡು ನಾನು ಬರಲಾ ಅಂತ ಕ್ಯೂರಿಯಾಸಿಟಿಲಿ ಹೇಳ್ತಾ ಇರ್ತಾಳೆ. ಇರಲಿ ಬಿಡೆ ಏನು ಮಾಡೋದು ಅಂತ ಸುಮ್ಮನಾಗ್ತಾರೆ. ಮೀನಾ ಅತ್ತೆಗೆ ಊಟನ ತೆಗೆದುಕೊಂಡು ಬಂದು ಅದನ್ನು ಡೈನಿಂಗ್ ಟೇಬಲ್ ಮೇಲೆ ಇಡೋಕೆ ಹೋಗ್ತಾ ಇರ್ತಾಳೆ. ಯಾವುದೋ ಇಬ್ಬರು ವಾಯ್ಸ್ ಕೇಳ್ತಾ ಇವಾಗ ರೂಮನ್ನು ತೆಗೆದು ನೋಡ್ತಾಳೆ. ಅಲ್ಲಿ ನೋಡಿದರೆ ಈ ನಮ್ಮ ರವಿ ಮತ್ತು ರವಿ ರತಿ ನಿಂತಿರೋದನ್ನು ನೋಡಿಬಿಟ್ಟು ಚೀರ್ ಬಿಡ್ತಾಳೆ ಮೀನಾ, ಏಯ್ ಅಂತ ಚೀರಿದ ತಕ್ಷಣ ಅವರು ಯಾಕೆ ಏನು ಅಂತ ಅವ್ರಿಗೆ ಪ್ರಶ್ನೆ ಮಾಡ್ತಾರೆ. ಅಲ್ಲ ನೀವೇನು ಮಾಡ್ತಾ ಇರೋದು ಇಲ್ಲ ಅಂದಾಗ, ಇಲ್ಲ ನಮಗೆ ಮೇಡಮ್ ಅವ್ರು ಹೇಳ್ಕೊಟ್ಟಾಗೆ ನಾವು ಶೃಂಗಾರದ ಭಂಗಿಗಳನ್ನೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಅಂತ ಮೀನಾಗೆ ಹೇಳ್ತಾರೆ. ಆವಾಗ ಮೀನಾ ಹೊರಗಡೆ ಬಂದುಬಿಟ್ಟು ಇನ್ನೇನು ಅತ್ತೆಗೆ ಹೇಳ್ಬೇಕನ್ನೋದ್ರಾಗೆ ರತಿ ಅಳ್ತಾ, ಇಲ್ಲ ಮೇಡಮ್ ಇವರು ನಮಗೆ ಏನೇನೋ ಮಾತಾಡಿದರು, ಬೈದ್ಬಿಟ್ರು, ನೀವು ಹೇಳ್ಕೊಟ್ಟ ಶೃಂಗಾರ ಸ್ಟೆಪ್ಸನ್ನೇ ನಾವು ಮಾಡ್ತಾಯಿದ್ವಿ, ಆದರೆ ಇವರು ನಮಗೆ ತುಂಬಾ ನನ್ನ ಮನೇಲಿ ನನ್ನ ತಾಯಿ ಕೂಡ ಬೈದಿದ್ದಿಲ್ಲ, ಹಾಗೆ ಬೈದರು ಇವರು ಅಂತ ಹೇಳ್ತಾರೆ. ಆವಾಗ ಮೀನಾ, ಏಯ್ ನಾನು ಯಾವಾಗ ಬೈದೆ ನಿಮಗೆ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ಪಾಪ ಶಾಂತಿ ಮೀನಾಗೆ ಹೇಳೋಕ್ಕೆ ಬಿಡಲ್ಲ, ಮೀನಾಗೆ ಬಾಯಿ ಗಪ್ ಮಾಡಿಬಿಡ್ತಾಳೆ. ಏ ನೀ ಸುಮ್ಮಿರು, ನನ್ನ ಸ್ಟೂಡೆಂಟ್ಗೆ ಏನು ಅನ್ಬೇಡ, ನಿನ್ನ ಕೆಲಸ ಎಷ್ಟಿರುತ್ತೋ ಅಷ್ಟು ಮಾಡು, ಇಡು ಇಟ್ಟೋಗು ನಿನ್ನ ಡಬ್ಬಿನ, ನಾವೆಲ್ಲ ಹಾಕೊಂಡು ತಿಂತೀವಿ, ಕಸ್ತೂರಿ ನನಗೆಲ್ಲ ಬಡಿಸ್ತಾಳೆ, ನೀವು ಹೋಗು ಅಂತ ಮೀನಾನ ಕಳಿಸ್ಬಿಡ್ತಾಳೆ. ಅವಾಗ ಕಸ್ತೂರಿ, ಅಲ್ಲ ಕಣೆ ನಿನ್ನ ಸೊಸೆಗೆ ಅವ್ರ ಎದುರಿಗೆ ಬೈಬಾರ್ದಿತ್ತು ಕಣೆ ಅಂದಾಗ, ಇರಲಿ ಬಿಡೆ ಅವಳು ಹಾಗೆ ಅಂತ ಮೀನಾಗೆ ಬೈತಾಳೆ. ಈ ಕಡೆ ಮನೆ ಕಡೆಯಲ್ಲಿ ವಾಪಸ್ ಬರ್ತಾಳೆ ಮೀನಾ. ಮನೇಲಿ ಬಂದ್ಬಿಟ್ಟು ತಮ್ಮ ಗೊಂಬೆದು ಪೂಜೆದೆಲ್ಲ ತಯಾರಿ ಮಾಡ್ತಾ ಇರ್ತಾರೆ. ಅದನ್ನು ನೋಡ್ಕೊತ ಮನೋಜ, ಏನ್ರೋ ಏನು ಮಾಡ್ತಾ ಇದ್ದೀರ ಅಂದಾಗ, ಏ ಕಾಣ್ತಾ ಇಲ್ವೇನೋ ಗೊಂಬೆ ಪೂಜೆಗೆ ಗೊಂಬೆ ತಂದಿದ್ದೀನಿ, ಅದನ್ನೇ ರೆಡಿ ಮಾಡ್ತಾ ಇದ್ದೀವಿ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ಕಣೋ, ಈ ಬಿಸ್ನೆಸ್ ಮನೆ ಮನೇಲಿ ಇದೆಯಲ್ಲನ, ನನ್ನಂಥ ಅಣ್ಣ ಯಾರಿಗಾದರೂ ಇದ್ದರೆ ಒಂದು ದಿನಾಲು ಪಾದವನ್ನು ತೊಳ್ಕೊಂಡು ಪೂಜೆ ಮಾಡ್ತಿದ್ರು ಕಡೆ, ನೀನೇನೋ ಸೂರ್ಯ ಅಂದಾಗ, ಸೂರ್ಯ ಏನೋ ನಿನ್ನ ಪಾದ ತೊಳಿಬೇಕಾ, ಪಾದ ತೊಳಕ್ಕೆ ಹಾಗಾದ್ರೆ ಮಿನ್ರಲ್ ವಾಟ್ರ್ ಏನಾದರೂ ತರಲಾ ನಾನು ಪಾದ ಪೂಜೆ ಮಾಡೋಕ್ಕೆ ಅಂತಾನೆ. ಏಯ್ ನಿನ್ನ ಕೂಟಾಗೇನೋ ಮಾತು, ಸುಮ್ಮನೆ ನಾನು ರೋಹಿಣಿ ಕೂಡ ಅಲ್ಲೇ ರೂಮಲ್ಲೇ ಮಾತಾಡ್ತಾ ರೆಸ್ಟ್ ಮಾಡ್ಬೋದಾಗಿತ್ತು, ಇಲ್ಲಿ ನಿನ್ನ ಜೊತೆ ಅನ್ಸ್ಕೊಳ್ಳೋದೇನೋ ಅಂತ ಅಂತಾರೆ. ಏ ಪೆಂಗ್ ಬಡ್ಡಿ ತೆಗ್ದೆ ಹೋಗು, ಎಲ್ಲಾದರೂ ಹೋಗು, ರೆಸ್ಟ್ ಮಾಡೋಗು ನೀನು ಅಂತ ಸೂರ್ಯ ಹೇಳ್ತಾನೆ. ಆವಾಗ ಮನೋಜ ಅಯ್ಯೋ ಅಂತ ಗೊಣಗ್ತಾ ತನ್ನ ರೂಮ್ ಕಡೆ ಹೋಗಿ ರೆಸ್ಟ್ ಮಾಡ್ತಾನೆ. ರೂಮಲ್ಲಿ ರೋಹಿಣಿನೂ ಕೂಡ ಇರ್ತಾಳೆ. ಅಲ್ಲ ರೋಹಿಣಿ, ಅಮ್ಮ ಈ ಪೂಜೆಗೆ ಹೇಗೆ ಒಪ್ಕೊಂಡ್ರು ಈ ಮೀನನ ಪೂಜೆಗೆ ಅಂದಾಗ, ಇಲ್ಲ ರೀ ಅದೇನೋ ಪೂಜೆ ಮಾಡೋದ್ರಿಂದ ಈ ಮನೆಯ ಹಿರಿಪುತ್ರ ಜ್ಯೇಷ್ಠ ಪುತ್ರನಿಗೆ ಒಳ್ಳೇದಾಗತ್ತಂತೆ ಅದಕ್ಕೆ ಅಂತ ರೋಹಿಣಿ ಹೇಳ್ತಾಳೆ. ಹೌದಾ, ಅದಕ್ಕೆ ಒಪ್ಪಿರ್ಬೇಕಮ್ಮ, ನನಗೆ ಒಳ್ಳೇದಾಗತ್ತಂದಿದ್ದಕ್ಕೆ ಒಪ್ಪಿರ್ಬೇಕಾಕೆ, ಹೋಗಲಿ ಬಿಡು ಮಾಡಿಕೊಳ್ಳಿ ಅವರು ಪೂಜೆನ ಅಂದಾಗ ರೋಹಿಣಿ ರೀ ಮೂರು ದಿನ ಪೂಜೆ ಅಂತೀರಿ, ಮಂದಿ ಎಲ್ಲ ಬರ್ತಾರೆ ಮನೆಗೆ, ನನಗೆ ಮೂರು ದಿನ ಹಾಕ್ಕೊಳಕ್ಕೆ ಸ್ವಲ್ಪ ಹೊಸ ಸೀರೆ ಬಟ್ಟೆ ಎಲ್ಲ ಕೊಡಿಸ್ತೀರಾ ಅಂತ ಕೇಳ್ತಾಳೆ. ಅವಾಗ ಮನೋಜ್ ಅಯ್ಯೋ ಇನ್ನೂ ಕ್ರೆಡಿಟ್ ಕಾರ್ಡಲ್ಲಿ ದುಡ್ಡಿದೆ ಇಲ್ಲೇ ಉಜ್ಕೊಂಡು ತೊಗೊಂಡು ಬಂದುಬಿಡೋಣ, ಮತ್ತು ಆವಾಗ ಮುಂದೆ ಕಟ್ಟಕ್ಕೆ ಬರುತ್ತೆ ಅಂತ ಹೇಳ್ತಾನೆ. ಆವಾಗ ರೋಹಿಣಿ ಆಯಿತು ರೀ ತೊಗೊಂಡು ಬರೋಣ, ಮೂರು ದಿನ ಪೂಜೆಗೆಲ್ಲ ಹಾಕ್ಕೊಳಕ್ಕೆ ಬೇಕು ನನಗೆ ಅಂತ ಹೇಳ್ತಾಳೆ. ಈ ಕಡೆ ಅವನ್ನೆಲ್ಲವನ್ನು ತೆಗಿತಾ ಗೊಂಬೆ ನೋಡ್ತಾ ಇರ್ತಾರೆ. ಆವಾಗ ಶ್ರುತಿ ಬಂದುಬಿಟ್ಟು ಮೀನವ್ರೆ ಊಟ ಮಾಡಿದ್ರಾ ಅಂದಾಗ ಸೂರ್ಯ ಇವಳ ಊಟ ಮಾಡೋ ಊಟ ಮಾಡಿ ಮೈ ಉಬ್ಸೆ ಅಂದ್ರೆ ನನಗೆ ಮಾರಿ ಉಬ್ಬಿಸ್ಕೊಂಡು ಅಡ್ಡಾಡ್ತಾಳೆ ಮೈಕಮ್ಮ ಈಕೆ ಅಂತ ಹೇಳ್ತಾಳೆ. ಆವಾಗ ರೀ ಏನದು ನೀವು ಮಾತಾಡೋದು ಅಂದಾಗ, ಅಲ್ಲಲೇ ನಿಮ್ಮ ಸಣ್ಣವರಿದ್ದಾಗ ಮೂಗು ತಿಕ್ತಾರಂತೆ, ಮೂಗುನು ತಿಕ್ಕಿಲ್ಲ ನಿಂದು ಒಂಥರ ಕಬಡ್ಡಿ ಗ್ರೌಂಡ್ ಆಗಿದೆ ನಿನ್ನ ಮೂಗು ಅಂತ ಆಕಿನ ಕಾಲು ಎಳಿತಾನೆ. ಆವಾಗ ಶ್ರುತಿ ಪಾಪ ಇಬ್ಬರ ನಡುವೆ ಸಿಕ್ಕೊಂಡು ಒದ್ದಾಡ್ತಾ ಇರ್ತಾಳೆ. ನಂತರ ಆಕೆನೇ ದೂರ ಸರಿಸ್ಬಿಟ್ಟು ಇಬ್ಬರು ಕೂಡ ಮಾತಾಡ್ತಾ ನಿಂತಿರ್ತಾರೆ. ಅದನ್ನು ನೋಡಿಬಿಟ್ಟು ಶ್ರುತಿ, ಅಪ್ಪ ನಾನು ಇವ್ರು ಬಿಡ್ಸೋಕೆ ಹೋದರೆ ನನ್ನೇ ತಳ್ಳಿಬಿಟ್ಟು ಇವರಿಬ್ಬರು ಮಾತಾಡ್ತಾ ಇದ್ದಾರಲ್ಲ ಅಂತ. ಆದರೆ ಆಕೆ ಅವರಿಬ್ಬರ ಖುಷಿಯನ್ನು ನೋಡಿ ಈಕೆನೂ ಕೂಡ ಖುಷಿ ಪಡ್ತಾಳೆ. ಏನ್ರಿ ಮೀನಾ ಇದು, ನನ್ನ ಈ ಕಡೆ ತಳ್ಳಿಬಿಟ್ಟು ನೀವು ಖುಷಿ ಪಡ್ತಿದ್ದೀರಲ್ಲ ನೀವು ಅಂತ ಶ್ರುತಿ ಕೇಳಿದಾಗ, ಇಲ್ಲ ಶ್ರುತಿ ನೀನು ಬೇಕಂತ ಕಾಡ್ಸೋಕ್ಕೆ ನಾವು ಈ ರೀತಿ ಮಾಡಿದ್ವಿ ಅಂತ ಮೀನಾ ಮತ್ತು ಸೂರ್ಯ ಆಕೆಗೆ ಹೇಳ್ತಾರೆ. ಆಕೆ ಇಲ್ಲ ನೀವು ಇಬ್ಬರು ಖುಷಿಯಾಗಿದ್ದಾರಲ್ಲ ಅದೇ ನಂಗೆ ಸಂತೋಷ ಅಂತ ಆಕೆನೂ ಕೂಡ ಹೋಗ್ತಾಳೆ. ಅಷ್ಟನ್ನಲ್ಲಿ ಏನು ಅವರೆಲ್ಲ ಅದನ್ನು ಪ್ರಿಪೇರ್ ಮಾಡ್ತಾಯಿದ್ರು. ಶಾಂತಿ ಬರೋದನ್ನು ನೋಡಿ ಶ್ರುತಿ ಹಿಂದೆ ಸರಿದು, ಏನ್ರಿ ಅತ್ತೆ ಇದೆಲ್ಲ ಇವ್ರು ಮಾಡಲೇಬೇಕಾ ಪೂಜೆನ, ಇದು ಈಕೆ ಮಾಡೋದ್ರಿಂದ ನಮಗೆ ಎಲ್ರಿಗೂ ಒಳ್ಳೇದಾಗುತ್ತಾ ಅಂತ ಕೇಳಿದಾಗ, ಹ್ಞೂ ಶ್ರುತಿ ಎಲ್ಲರಿಗೂ ಒಳ್ಳೇದಾಗುತ್ತಂತೆ ಅದಕ್ಕೆ ಮಾಡಿದ್ದು, ಇವಳಿಗೆ ಅಷ್ಟೇ ಆಗಿದ್ದರೆ ನಾನೆಲ್ಲಿ ಮಾಡಂತಿದ್ದೆ ಅಂದಾಗ ರಂಗನಾಥ್ ಅವರು, ಅಲ್ಲ ಕಣೆ ಇವಾಗಲೇ ಹೇಳಿದೆ ನಿಂಗೆ ಬಾಯಿ ಉಜ್ಕೊಳ್ಳೆ ನೀನು, ಹಾಗೆ ಮಾತಾಡಬೇಡ ಅಂತ ಅಂದರೂ ಕೂಡ ಮಾತಾಡ್ತೀಯಲ್ಲ ಆ ಮಗುಗೆ ಅಂತ ಹೇಳ್ತಾರೆ. ಅಂದರೂ ಕೂಡ ಶಾಂತಿ, ಅಲ್ಲ ಬರೀ ಆ ಗೊಂಬೆನೆಲ್ಲ ರೆಡಿ ಮಾಡ್ತಾ ಕೂತ್ರೆ ಅಡುಗೆ ಅದು ಕೆಲಸ ಅದು ಯಾರು ಮಾಡ್ತಾರೆ, ನಿಮ್ಮಮ್ಮ ಬಂದು ಬರ್ತಾಳೆ ಕುಸುಮ ಅಂತ ಅಂತಾರೆ. ಪಾಪ ಅವಾಗ ಮೀನಾ ತುಂಬಾ ಬೇಜಾರು ಮಾಡ್ಕೋತಾಳೆ. ಇವನು ನಮ್ಮ ಮನೋಜ್ ನೆರಳ್ತಾ ಕುಂತಿರೋದು ನೋಡಿ ಶಾಂತಿ, ಯಾಕೋ ಹಾಗ್ಯಾಕೆ ಮಾಡ್ತಾ ಇದೆಯಾ, ಕಾಲು ನೋವಾ ಅಂದಾಗ, ಹ್ಞೂನಮ್ಮ ಕಾಲು ತುಂಬಾ ನೋವ್ತಾ ಇದೆ ಅಮ್ಮ ಅಂತ ಹೇಳ್ತಾನೆ. ಅಲ್ಲ ಅಮ್ಮ ಇದು ಏನಮ್ಮ ಇವರು ಪೂಜೆ ಏನಮ್ಮ ಮಾಡೋದು ಅಂತ ಅಂದಾಗ, ನಮ್ಮ ಮೀನಾ ಅವರು ಮತ್ತು ಶ್ರುತಿ ಎಲ್ಲರೂ ಅಲ್ಲೇ ಇರ್ತಾರೆ. ಇರಲಿ ಬಿಡು, ಅವರೆಲ್ಲ ಅವ್ರ ಪಾಡಿಗೆ ಮಾಡ್ಕೋತಾರೆ ಮನೋಜ್ ಅವರು, ನಿಮ್ಗೆ ಯಾಕೆ ಬೇಕು ಅಂತ ಶ್ರುತಿನೂ ಹೇಳ್ತಾಳೆ. ಅದಲ್ಲದೆ ಈ ಸೂರ್ಯ ಅವೆಲ್ಲ ಗೊಂಬೆ ತೆಗಿತಿರ್ತಾನೆ. ಅದರಲ್ಲಿ ಒಂದು ಅಸಭ್ಯವಾದ ಗೊಂಬೆಯನ್ನು ನೋಡಿಬಿಟ್ಟು, ಏನೇ ಇದು ಗೊಂಬೆ ಮೀನಾ, ಇಂಥ ಗೊಂಬೆ ಎಲ್ಲ ಇಟ್ಟಿದ್ದಾರೆ ಪೂಜೆಗೆ ಅಂದಾಗ ಮೀನಾ, ಇಲ್ಲ ರೀ ಅತ್ತೆ ಡ್ಯಾನ್ಸ್ ಕ್ಲಾಸಲ್ಲಿ ಇದಕ್ಕಿಂತ ಕೆಟ್ಟದಾಗಿ ಅದೇನೋ ಶೃಂಗಾರದ ಭಂಗಿ ಅಂತಾರೆ, ಇದಕ್ಕೆ ಕೆಟ್ಟದಾಗಿ ಮಾಡ್ತಾಯಿದ್ರು ಅವರು ಅಂತ ಹೇಳ್ತಾಳೆ. ಆವಾಗ ನಮ್ಮ ಶಾಂತಿ, ಏನು ನನ್ನ ಸ್ಟೂಡೆಂಟ್ ನನ್ನ ಸ್ಟೂಡೆಂಟ್ ಆ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಆ ಶೃಂಗಾರ ಭಂಗಿನೇ ಬೇರೆ, ನೀ ಹೇಳ್ತಾ ಇರೋದೇ ಬೇರೆ ಅಂದಾಗ ರಂಗನಾಥ್ ಅವರು ಯಾವ ಥರನೇ ಹೇಳಾರೆ ಹೇಳು, ತೋರಿಸೋದನ್ನು ಅಂದರೆ ನಮ್ಮೆಲ್ಲರಿಗೂ ಗೊತ್ತಾಗುತ್ತೆ, ನಾವು ನಂಬೋದಾದರೂ ಹೇಗೆ ಅಂತ ಹೇಳ್ತಾರೆ. ಆವಾಗ ಶಾಂತಿ, ಆಯಿತು ನಿಮಗೆ ತೋರಿಸ್ತೀನಿ ನಾನು ಆ ಭಂಗಿನ, ಆದ್ರೆ ನನ್ನ ಸ್ಟೂಡೆಂಟ್ ಆ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಇಲ್ಲಮ್ಮ, ಆಕೆ ಮೀನೇನು ಸುಳ್ಳು ಹೇಳ್ತಾಳೆ ಏನೇ ಸಕ್ಕರೆ, ಅವ್ರು ಮಾಡಿದ್ದನ್ನು ನೋಡಿದಾಳಂತ ಆಕೆ, ತೋರಿಸು ನೀನು ಅಂತ ಸೂರ್ಯನು ಹೇಳ್ತಾನೆ. ಆವಾಗ ಆ ಭಂಗಿಗಳನ್ನು ರಂಗನಾಥ್ ಅವರು ಕರೆದ್ಬಿಟ್ಟು ಶಾಂತಿ ಮಾಡಿ ತೋರಿಸ್ತಾಳೆ. ಆ ಭಂಗಿಗಳು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅಂದರೆ ಶಾಂತಿ ಅವರು ತುಂಬ ಎಲ್ಲರೂ ಮನೆಯವರು ತುಂಬ ಎಂಜಾಯ್ ಮಾಡ್ತಾಯಿದ್ರು. ಆವಾಗ ಸೂರ್ಯ ಕೇಳ್ತಾನೆ ಆಕೆನ, ಇದೇ ಭಂಗಿನ ಅವ್ರು ಮಾಡ್ತಾ ಇದ್ದದ್ದು ಅಂತ ಕೇಳಿದಾಗ, ಇಲ್ಲ ರೀ ಈ ಥರ ಅಲ್ಲ ಅವ್ರು ಮಾಡಿದ್ದು, ಅವ್ರು ಮಾಡಿದ್ದು ತುಂಬ ಕೆಟ್ಟದಾಗಿತ್ತು, ಈ ಗೊಂಬೆಗಿಂತ ಕೆಟ್ಟದಾಗಿತ್ತು ಅಂದಾಗ ಶಾಂತಿ ಗಾಬರಿನೇ ಆಗ್ತಾಳೆ, ಎಲ್ಲಿ ಏನು ಮಾಡ್ತಾ ಇದ್ದಾರೆ ಏನೇ ಈ ಮಕ್ಕಳು ಅಂತ. ಆವಾಗ ರಂಗನಾಥ್ ಅವರು ಹೇಳ್ತಾರೆ, ಶಾಂತಿ ನೀ ಇದ್ರ ಬಗ್ಗೆ ನಿರ್ಲಕ್ಷ್ಯ ಮಾಡಬೇಡ, ನಾಳೆ ಹೆಚ್ಚು ಕಮ್ಮಿ ಆದರೆ ಅವ್ರ ಪೇರೆಂಟ್ಸ್ ಬಂದು ನಿನ್ನ ಕೇಳ್ತಾರೆ, ನೀನು ಹುಷಾರಾಗಿರು ಅಂತ ರಂಗನಾಥ್ ಅವರು ಹೇಳ್ತಾರೆ. ಆದರೆ ಶಾಂತಿ ನಂಬದೆ ನನಗೆ ಗೊತ್ತು ಹೋಗ್ರಿ ಅಂತ ಹೋಗೇ ಬಿಡ್ತಾಳೆ. ಆವಾಗ ಮೀನಾ, ಅಲ್ಲ ಮಾವ ನಾ ಹಿಂಗೆ ಹೇಳಿದಾಗೂ ಕೂಡ ಯಾಕೆ ಒಪ್ತಾ ಇಲ್ಲ, ನಾನು ನಿಜ ಹೇಳಿದ್ದೀನಿ ಮಾವ ಅಂದಾಗ, ಇರಲಿ ಬಿಡಮ್ಮ ಯಾಕೆ ನೀ ವರಿ ಮಾಡ್ತೀಯ ಹೋಗು ಅಂತ ಹೇಳ್ತಾರೆ. ಈ ಕಡೆ ಸೂರ್ಯನಿಗೆ.
ಪ್ಯಾಸೆಂಜರ್ ಕಾಲ್ ಬರುತ್ತಾ, ಅದು ಬೇರೆ ಯಾರೂ ಅಲ್ಲ, ರೋಹಿಣಿ ಫ್ರೆಂಡ್ ಪೂಜಾನೇ ಆಗಿರ್ತಾಳೆ. ಅವಳು ಬಂದು ಸೂರ್ಯ ಅವರನ್ನ ಇಲ್ಲಿಗೆ ಹೋಗಬೇಕು ಅಂತ ಹೇಳಿ ಹೋಗ್ತಾ ಹತ್ಕೊಂಡು ಹೋಗ್ತಾಳೆ. ಹೋಗುವಾಗ ಸೂರ್ಯ ಅವರ ನನ್ನ ಫೋನ್ ಯಾಕೋ ವರ್ಕ್ ಆಗ್ತಾ ಇಲ್ಲ, ಸ್ವಲ್ಪ ಫೋನ್ ಕೊಡಿ ಅಂತ ಅವ್ರ ಫೋನನ್ನು ಇಸ್ಕೊಂಡು ಆ ವಿಡಿಯೋನ ಸರ್ಚ್ ಮಾಡ್ತಾ ಇರ್ತಾಳೆ. ಸೂರ್ಯ ತನ್ನ ಎದುರುಗಡೆ ಇರುವ ಕನ್ನಡಿಯಲ್ಲಿ ಆಕೆ ಮಾಡುವ ಎಲ್ಲ ಒಂದು ಕೃತ್ಯವನ್ನು ನೋಡ್ತಾ ಇರ್ತಾನೆ. ಮುಂದೆ ಏನಾಗುತ್ತೆ ನಾಳೆ ಸಂಚಿಕೆಯಲ್ಲಿ.